ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬ್ರಿಗೆ, ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬ್ರಿಗೆ.
ಮುಂದಿನ ಮುಖ್ಯಮಂತ್ರಿ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬರಿಗೆ, ಮುಂದಿನ ಮುಖ್ಯಮಂತ್ರಿ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬರಿಗೆ, ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬರಿಗೆ ಮುಖ್ಯಮಂತ್ರಿ ಆಗಿ ಆಗ್ತಾರೆ ಬಿಡ್ರಿ.
ಮುಂದಿನ ಮುಖ್ಯಮಂತ್ರಿ, ಮುಂದಿನ ದಲಿತ ಮುಖ್ಯಮಂತ್ರಿ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬ್ರಿಗೆ, ಮುಂದಿನ ದಲಿತ ಮುಖ್ಯಮಂತ್ರಿ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬ್ರಿಗೆ, ಮುಂದಿನ ದಲಿತ ಮುಖ್ಯಮಂತ್ರಿ ಡಾಕ್ಟರ್ ಜಿ ಪರ
ನಮಸ್ಕಾರ ಆನ್ಲೈನ್ ಟಿವಿ ವೀಕ್ಷಕರೇ, ನಾನು ಸುಷ್ಮಾ. ತುಮಕೂರು ಕೊರಟಗೆರೆಯಲ್ಲೂ ಮೂಡಿದ ಡಾಕ್ಟರ್ ಜಿ ಪರಮೇಶ್ವರ್ ಮುಖ್ಯಮಂತ್ರಿಯಾಗಲಿ ಎಂದು ದಲಿತ ಕೂಗು. ಕೊರಟಗೆರೆ ಪಟ್ಟಣದಲ್ಲಿ ಇಂದು ಡಾಕ್ಟರ್ ಜಿ ಪರಮೇಶ್ವರ್ ಅಭಿಮಾನಿ ಬಳಗ ವತಿಯಿಂದ ಶ್ರೀ ಆಂಜನೇಯ ಸ್ವಾಮಿಗೆ ಹೋಮ ಹವನ ಸೇರಿದಂತೆ ಪ್ರಸಾದ ವಿನಿಯೋಗ ಮಾಡುವುದರ ಮೂಲಕ ದಲಿತ ಸಮುದಾಯದ ಕ್ಷೇತ್ರದ ಶಾಸಕ ಹಾಗೂ ಗೃಹ ಮಂತ್ರಿಗಳಾದ ಡಾಕ್ಟರ್ ಜಿ ಪರಂಗೆ ಮುಖ್ಯಮಂತ್ರಿ ಸ್ಥಾನ ದೊರೆಯಲೆಂದು ಪೂಜೆ ಸಲ್ಲಿಸಿದರು. ಇತಿಹಾಸವುಳ್ಳ ಶ್ರೀಗುಂಡಾಂಜನೇಯ ಸ್ವಾಮಿಗೆ ಹನುಮ ಜಯಂತಿಯಂದು ವಿಶೇಷ ಪೂಜೆ. ಮುಂಜಾನೆಯಿಂದಲೇ ಗಂಗಾ ಪೂಜೆ, ಪಂಚಾಮೃತ ಅಭಿಷೇಕ, ದೇವರ ಮೂರ್ತಿಗೆ ವಿಶೇಷ ಅಲಂಕಾರ, ವಿಶೇಷ ಪೂಜೆಗಳು ಜರುಗಿದವು. ಹನುಮ ಜಯಂತಿಯಂದು ದಲಿತ ಮುಖಂಡರು, ಕಾಂಗ್ರೆಸ್ ಮುಖಂಡರು ಡಾಕ್ಟರ್ ಜಿ ಪರಮೇಶ್ವರ್ ರಾಜ್ಯದ ಮುಖ್ಯಮಂತ್ರಿಯಾಗಲೆಂದು ವಿಶೇಷವಾಗಿ ಪೂಜೆ ಸಲ್ಲಿಸಿದರು. ವರದಿ ಆನ್ಲೈನ್ ಟಿವಿ ಡಿಸ್ ಬ್ಯೂರೋ.
ಕರ್ನಾಟಕದ ದಲಿತ ಸಿ ಎಂ ಮಾಡಬೇಕು ಅಂತ ಎಲ್ಲ ಕಡೆಯಿಂದಲೂ ಕೂಗು ಕೇಳಿ ಬರ್ತಾ ಐತೆ. ಬರೇ ಡಿ ಕೆ ಶಿವಕುಮಾರ್ ಹೆಸರೇ ಬಂದ್ರೆ ಆಗಲ್ಲ. ನಮ್ಮ ಸಾಹೇಬ್ರು ದಲಿತರು, ನಮ್ಮ ಸಾಹೇಬ್ರು ಎಲ್ಲವ್ರಿಗೂ ಒಂದು ಸಮಾನತೆ ತಗೊಂಡು ಹೋಗ್ತಾರೆ, ಒಟ್ಟಿಗೆ ಹೋಗ್ತಾರೆ, ರಾಜಕೀಯ ಮಾಡಲ್ಲ. ಅವರಿಗೆ ಸಿ ಎಂ ಸಿ ಎಂ ಕೊಡಬೇಕು ಅಂತ ನಮ್ಮ ಸೋನಿಯಾ ಗಾಂಧಿ ಅಮ್ಮನ್ ಕೇಳ್ಕೊಂತ ಇದ್ದೀವಿ.
ಕರ್ನಾಟಕ ರಾಜ್ಯದಲ್ಲಿ ಸುಮಾರು ವರ್ಷಗಳಿಂದಲೂ ದಲಿತರು ಕಾಂಗ್ರೆಸ್ ಪಕ್ಷಕ್ಕೆ ಮತಗಳನ್ನು ಹಾಕುತ್ತಿದ್ದು, ಬಾರಿ ದಲಿತ ಮುಖ್ಯಮಂತ್ರಿ ಕೊಡಬೇಕೆಂದು ಸನ್ಮಾನ್ಯ ವರಿಷ್ಠರಲ್ಲಿ, ಸೋನಿಯಾ ಗಾಂಧಿ ಅವರಲ್ಲಿ, ಮಲ್ಲಿಕಾರ್ಜುನ್ ಖರ್ಗೆ ಅವರಲ್ಲಿ, ರಾಹುಲ್ ಗಾಂಧಿ ಅವರಲ್ಲಿ ಕೇಳಿಕೊಳ್ಳುತ್ತಿದ್ದೇವೆ.
ಕರ್ನಾಟಕ ರಾಜ್ಯದಲ್ಲಿ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಸತತವಾಗಿ ಆರು ಬಾರಿ ಶಾಸಕರಾಗಿ, ಐದು ಬಾರಿ ಮಂತ್ರಿಗಳಾಗಿ, ಈ ರಾಜ್ಯದಲ್ಲಿ ಒಬ್ಬ ದಲಿತ ನಾಯಕನಾಗಿ ಉತ್ತಮ ಸೇವೆ ಸೇವೆ ಮಾಡುವ ಮುಖಾಂತರ ಅವರು ರಾಜ್ಯದಲ್ಲಿ ಮುಖ್ಯಮಂತ್ರಿ ಆಗಬೇಕು ಅಂತ ಜನರ ಅಭಿಪ್ರಾಯ ಇದೆ. ಈಗಾಗಲೇ ಎರಡು ಸಾವಿರದ ಹದಿಮೂರನೇ ಇಸ್ವಿನಲ್ಲಿ ಅವರು ಕೆ ಪಿ ಸಿ ಸಿ ಅಧ್ಯಕ್ಷರಾಗಿ ಎಂಟು ವರ್ಷಗಳ ಕಾಲ ಸೇವೆ ಮಾಡಿದರು. ಅವತ್ತಿನ ಆ ಸಂದರ್ಭದಲ್ಲಿ ಅವರು ಮುಖ್ಯಮಂತ್ರಿ ಆಗಬೇಕಾಯಿತು. ಕಾರಣಾಂತರದಿಂದ ಅವತ್ತು ಅವಕಾಶ ಸಿಗಲಿಲ್ಲ. ಈಗ ಅವರು ಆ ಒಂದು ಮಾದರಿಯಲ್ಲಿ ಅವ್ರನ್ನ ಮುಖ್ಯಮಂತ್ರಿ ಮಾಡೋದಕ್ಕೆ ಈ ರಾಜ್ಯದ ಮೂಲೆ ಮೂಲೆಯಲ್ಲೂ ಕೂಡ ದಲಿತರ ಕೂಗು.